ಒನಕೆ ಓಬವ್ವ ಇರೋದೇ ಸುಳ್ಳು, ಅದೊಂದು ಕಾದಂಬರಿಯ ಒಂದು ಪಾತ್ರ ಅಷ್ಟೇ, ಆ ಥರದ್ದು ಯಾವುದೇ ನಿಜವಾದ ವ್ಯಕ್ತಿ ಇರಲಿಲ್ಲ ಅನ್ನೋದೊಂದು ಚರ್ಚೆ ಇದೆ. ಅದು ಮೊದಲಿಂದ ನಡೀತಾ ಇದೆ. ಬಟ್ ಎರಡರ ಮಧ್ಯದಲ್ಲಿ ನಾವಿವತ್ತೊಂದು ವಿಚಾರವನ್ನು ಚರ್ಚೆ ಮಾಡ್ತಾ ದುರ್ಗದ ಕೋಟೆ ನೋಡೋಣ. ಇವತ್ತಿನ ವಿಶೇಷ ಏನು ಅಂದರೆ, ದುರ್ಗ ಕೋಟೆಯಲ್ಲಿ ಆದಷ್ಟು ಜನ ಇಲ್ಲ. ಆಲ್ಮೋಸ್ಟ್ ಆಲ್ ಮಿನಿಮಮ್ ಜನ ಇದ್ದಾರೆ. ಖಾಲಿ ಖಾಲಿ ಇದೆ ಕೋಟೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ನೋಡ್ತಾ ಬನ್ನಿ. ಇದು ಕೈದಿ ಕಾಣೆಗೆ ಹೋಗೋ ಜಾಗ. ಸಖತ್ ಅಪ್ಪಿದೆ. ಇಲ್ಲಿ ಯಾರು ಆಲ್ಮೋಸ್ಟ್ ಅಲ್ಲಿ ದುರ್ಗ ಕೋಟೆ ನೋಡೋರು ಬೇರೆ ಬೇರೆ ಊರ ಕಡೆಯಿಂದ ಬಂದವರು ಇಲ್ಲಿಗೆ ಹೋಗೋದೇ ಇಲ್ಲ. ಇದು ತುಂಬ ಸ್ವಲ್ಪ ಡಿಫಿಕಲ್ಟ್ ಇರುವಂಥ ಜಾಗ ಇದು. ಹತ್ತಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತಿದು. ಬಟ್ ತುಂಬ ಹತ್ಬೇಕು ನೋಡಿ. ಈಗ ಇದೆಲ್ಲ ಮೆಟ್ಲು ಮಾಡಿದ್ದಾರೆ ನೋಡಿ, ತೋಪಿದೆ ಈ ಕಡೆ. ಈಗ ಇದೆಲ್ಲ ಮೆಟ್ಲು ಮಾಡಿದ್ದಾರೆ. ಮೊದಲೆಲ್ಲ ಇದು ಇರಲಿಲ್ಲ, ಇಲ್ಲೆಲ್ಲ ಮಣ್ಣಿತ್ತು. ಹಾಗೆ ಹತ್ಕೊಂಡು ಹೋಗ್ಬೇಕಾಗಿತ್ತು, ಜಾರಿ ಬೀಳ್ತಾ ಇದ್ವಿ. ಸೊ ಕೈದಿ ಕಾಣೆ ಅಂದರೆ ಕೈದಿಗಳನ್ನೆಲ್ಲ ಮೇಲ್ಗಡೆ ಸೆರೆವಾಸ ಇಡ್ತಿರೋಂಥ ಜಾಗ ಇದು. ಚೆನ್ನಾಗಿ ತೋರಿಸ್ತೀನಿ. ಸೊ ನನ್ನ ಉದ್ದೇಶ ಬರೀ ಕೋಟೆನ ಎಕ್ಸ್ಪ್ಲೋರ್ ಮಾಡೋದಲ್ಲ, ತುಂಬ ಜನ ಮಾಡಿರ್ತಾರೆ, ನೋಡಿರ್ತೀರ. ಬಟ್ ನನ್ನ ಉದ್ದೇಶ ಇವತ್ತು ಬಂದ್ಬಿಟ್ಟು ಒಂದಿಷ್ಟು ವಿಚಾರ ಡಿಸ್ಕಷನ್ ಮಾಡೋಣ. ನೋಡ್ತಾ ನೋಡ್ತಾ ಸುಮ್ಮನೆ ಕುತ್ಕೊಂಡು ಹೇಳಿದ್ರೆ ಚೆನ್ನಾಗಿರಲ್ಲ. ಕೋಟೆ ನೋಡ್ತಾ ನೋಡ್ತಾ ಒಂದಿಷ್ಟು ವಿಚಾರ ಹೇಳೋಣ. ನೋಡಿ, ಇದೇ ಕೈದಿ ಕಾಣೆ. ಲೆಫ್ಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ ಗ್ರಿಲ್ಸ್ ಎಲ್ಲ, ಇದೇ ಕೈದಿ ಕಾಣೆ.
ವಾಷಿಂಗ್ ಮಿಷಿನ್ ಒಬ್ಬ ಒಂದು ಕಡೆ ಇಟ್ಕೊಂಡಿನಿ, ಇನ್ನೊಂದು.
ವಾವ್, ನಮ್ಮ ಇಂಡಿಯನ್ ಫ್ಲಾಗ್ ಎಷ್ಟು ಚೆನ್ನಾಗಿದೆ ನೋಡಿ. ಕೋಟೆಯಲ್ಲಿ ನೋಡೋದೇ ಖುಷಿ. ಎಣ್ಣೆಕೊಳ, ಬನಶಂಕರಿ ದೇವಸ್ಥಾನ, ಮದ್ದು ಬೀಸುವ ಕಲ್ಲು, ಏಕನಾಥೇಶ್ವರಿ ಟೆಂಪಲ್ಲು, ಹಿಡಿಂಬೇಶ್ವರ ಹಾಗೂ ಒನಕೆ ಓಬವ್ವ ಕಿಂಡಿ, ಇದು ನೋಡಲೇಬೇಕಾಗಿರುವಂಥ ಜಾಗಗಳು. ನಾನು ಆವಾಗಲೇ ಹೇಳ್ದಂಗೆ ಓಬವ್ವ ಅವರ ಒಂದು ಅಸ್ತಿತ್ವದ ಬಗ್ಗೆ ಒಂದು ಚರ್ಚೆ ಆಗ್ತಾಯಿದೆ. ಅದ್ರ ಬಗ್ಗೆ ಒಂದಿಷ್ಟು ವಿಚಾರ ಮಾತಾಡ್ಕೊಂಡು ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಮೇಯ್ನಾಗಿ ದುರ್ಗದ ಕೋಟೆ ಅಂತ ಬಂದಾಗ ನಮಗೆಲ್ಲರಿಗೂ ನೆನಪಿಗೆ ಬರೋದು ಮದಕರಿ ನಾಯಕ ಅಂತ. ಸೊ ಮದಕರಿ ನಾಯಕ ಅವರು ನಮ್ಮ ದುರ್ಗದ ಒಂದು ಕೋಟೆಗೆ ಅಥವಾ ದುರ್ಗದ ಜನತೆಗೆ ತುಂಬ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಅವ್ರನ್ನ ಯಾವತ್ತೂ ನೆನೆಸ್ಕೋಬೇಕು. ಅದಕ್ಕೂ ಮುಂಚೆ ನಾವು ಒಂಚೂರು ದುರ್ಗದ ಒಂದು ತುಂಬ ಪೌರಾಣಿಕ ಇತಿಹಾಸ ನೋಡಿದಾಗ ಒಂದಿಷ್ಟು ವಿಚಾರಗಳನ್ನು ಯೋಚನೆ ಮಾಡಬೇಕಾಗತ್ತೆ. ಇದರ ಪೌರಾಣಿಕ ಇತಿಹಾಸ ಬಂದ್ಬಿಟ್ಟು ಮಹಾಭಾರತದಿಂದ ಸ್ಟಾರ್ಟ್ ಆಗುತ್ತೆ. ಪಾಂಡವರ ವನವಾಸ ಕಾಲದಲ್ಲಿ ಹಿಡಿಂಬೇಶ್ವರ ಅನ್ನೋ ರಾಕ್ಷಸನ ಈ ಭೀಮ ಒಂದು ಸಂಹಾರ ಮಾಡಿರೋ ಒಂದು ಇತಿಹಾಸ, ಪೌರಾಣಿಕ ಒಂದು ಕಥೆ ಇದೆ. ಹಾಗಾಗಿ ಇಲ್ಲಿ ಮೊದಲು ಹಿಡಿಂಬಾಪುರ ಅನ್ನೋ ಒಂದು ಹೆಸರಿತ್ತು ಅನ್ನೋದೊಂದಿದೆ. ಅದಾದಮೇಲೆ ಚಿತ್ತಲದುರ್ಗ, ಚಿತ್ತಲ್ಕಲ್ ದುರ್ಗ, ಚಿತ್ತಾಸುರ, ಹೀಗೆ ಅನೇಕ ಹೆಸರುಗಳಿದೆ. ಯಾಕೆಂದರೆ ಮಯೂರ ಕಾಲದಲ್ಲಿ ಸಾತವಾಹನರು ಹಾಗೂ ಮಯೂರರು 13ನೇ ಶತಮಾನದಲ್ಲಿ ವಿಜಯನಗರದವರು, ಈ ಥರ ತುಂಬ ರಾಜರ ಆಳ್ವಿಕೆ ಇಲ್ಲಾಗಿದೆ. ಆ ವಿಜಯನಗರ ಕಾಲದಲ್ಲೇ ಈ ಮಧುರ ನಾಯಕ, ತಿಮ್ಮಣ್ಣ ನಾಯಕರು 15ನೇ ಶತಮಾನದಲ್ಲಿ ಇಲ್ಲಿ ಆಳ್ವಿಕೆ ಮಾಡ್ತಾರೆ. ಅದಾದಮೇಲೆ ಬರೋಂಥವ್ರೆ ನಾಲ್ಕನೇ ಮದಕರಿ ನಾಯಕರು 1748 ಆ ಟೈಮಲ್ಲಿ ಬರ್ತಾರೆ. ಅದಾದಮೇಲೆ ಐದನೇ ಮದಕರಿ ನಾಯಕರು ಕೊನೆ ಹೈದರಾಲಿ ಜೊತೆ ಹೋರಾಡಿರುವಂಥ ಒಂದು ಮದಕರಿ ನಾಯಕರು, ಐದನೇ ಮದಕರಿ ನಾಯಕ ಅವರು. ನೋಡಿ ಇಲ್ಲಿ ನೋಡಿ, ಗಣಪತಿ ದೇವಸ್ಥಾನ ಹಿಂದೆ ಆನೆ ಥರ ಒಂದು ಕಲ್ಲಿದೆ. ಇದು ಫೇಮಸ್, ಎಲ್ಲರೂ ಬಂದವ್ರು ನೋಡ್ತಿರ್ತಾರೆ. ಏನು ಹೇಳ್ತಿದ್ದೆ, ಮದಕರಿ ನಾಯಕ ಅವರು ಆವಾಗ ಹೈದರಾಲಿ ಟಿಪ್ಪು ಸುಲ್ತಾನ್ ಅಟ್ಯಾಕ್ ಆದಾಗ 1779ರಲ್ಲಿ ಅಟ್ಯಾಕ್ ಆದಾಗ, ಅಂದರೆ 79 ಅಂದರೆ ಆಲ್ರೆಡಿ ಅದು ಕೊನೆ, ಅದಕ್ಕಿಂತ ಮುಂಚೆ ತುಂಬ ಅಟೆಂಪ್ಟ್ ಮಾಡಿಬಿಟ್ಟು ಫೇಲ್ ಆಗಿರ್ತಾರೆ ಹೈದರಾಲಿ ಟಿಪ್ಪು ಸುಲ್ತಾನು. ಆಮೇಲೆ ಈ ಥರ ಮೋಸದಿಂದ, ನಿಮಗೆ ಗೊತ್ತಿದೆ ಅದು ಹಿಸ್ಟ್ರಿ ಏನು ಹೇಳೋದು ಬೇಡ, ಆ ಮೋಸದಿಂದ ಎಲ್ಲ ವಶ ಪಡ್ಕೊಳ್ತಾರೆ. ಆ ಅಟೆಂಪ್ಟ್ ಮಾಡ್ಬೇಕಾದ್ರೆ ಒನಕೆ ಓಬವ್ವ ಅವರೊಂದು ಪ್ರಸಂಗ ಬರೋದು. ಇದೇ ವಿಚಾರ. ಕೆಲವರು ಇದನ್ನು ಕತೆ ಅಂತ ಹೇಳ್ತಾರೆ, ಆದರೆ ಕೆಲವರು ಇಲ್ಲ ಇದು ನಿಜವಾಗ್ಲೂ ನಡೆದಿದ್ದು ಅಂತ ಹೇಳ್ತಾರೆ. ಒನಕೆ ಓಬವ್ವ ಅನ್ನೋರು ಇದ್ದರು, ನಿಜವಾಗ್ಲೂ ನಡೀತು ಅಂತಿದೆ. ಕೆಲವರು ಅದು ಕತೆ ಅಂತ ಹೇಳ್ತಾರೆ. ಸೊ ಅದೇನು ಅಂತ ಒಂಚೂರು ಡಿಸ್ಕಷನ್ ಮಾಡೋಣ ಇವತ್ತು. ಉಯ್ಯಾಲೆ ಕಂಬ, ದೀಪದ ಕಂಬ ಹೆಂಗಿದೆ ನೋಡಿ, ಸಾಕತ್ತಾಗಿದೆ ಅಲ್ಲ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ನೋಡಿ, ಹಿಂದೆ ಕಾಣಿಸ್ತಿರುತ್ತೆ ಏಕನಾಥೇಶ್ವರಿ ದೇವಸ್ಥಾನ. ನೋಡಿ, ಹಿಡಿಂಬೇಶ್ವರ ದೇವಸ್ಥಾನದ್ದು ಗಂಟೆ ಸದ್ದು ಕೇಳ್ತಾ ಇದೆ. ಹೀಗೆ ಮುಂದೆ ಹೋದರೆ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ. ಇವತ್ತು ಖುಷಿ ಏನು ಅಂದರೆ ಅಷ್ಟೊಂದು ಜನನೇ ಇಲ್ಲ, ಎಷ್ಟು ಫ್ರೀ ಆಗಿದೆ ಕೋಟೆ ಅಂದರೆ. ಅಲ್ಲಲ್ಲ ಸ್ವಲ್ಪ ಸ್ವಲ್ಪ ಜನ ಇರ್ಬೋದು, ಒಬ್ಬರು ಇಬ್ಬರು, ಬಟ್ ತುಂಬ ಬ್ಯೂಟಿಫುಲ್ಲಾಗಿ ಖಾಲಿ ಇದೆ. ನೋಡಿ ಅಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ ಅದು ತುಪ್ಪದ ಕೊಳ, ಮೇಲೆ ಹತ್ತಿ ಹೋಗ್ಬೋದು. ಇನ್ನೊಂದು ಸತಿ ಅದ್ರ ಬಗ್ಗೆ ವಿಚಾರ ಬೇರೆ ಮಾತಾಡೋಣ. ಇವತ್ತು ಮೇಯ್ನ್ ವಿಚಾರ, ಒನಕೆ ಓಬವ್ವ ಇದ್ರೋ ಇಲ್ವೋ, ಅದು ಕತೆನ ಅಥವಾ ನಿಜವಾಗ್ಲೂ ನಡೆದಿತ್ತ, ಇದು ನಮ್ಮ ಚರ್ಚೆ. ಓಕೆ, ಸೊ ಮಾತಾಡೋಣ. ನೋಡಿ ಅಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ ಈ ಗೋಪುರದ ಹಿಂದೆ, ಅದು ಹಿಡಿಂಬೇಶ್ವರ ದೇವಸ್ಥಾನ. ನಮ್ಮ ದುರ್ಗ ಒಂಥರ ಪೇಂಟಿಂಗ್ ಥರ ಇದೆ ಅಲ್ಲ, ಎಷ್ಟು ಬ್ಯೂಟಿಫುಲ್ಲಾಗಿ.
ಇನ್ನು ಅದು ಆ ಕಡೆ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನದ ಕಡೆ ದಾರಿ ಅದು. ಚೂರು ಹೋಗಿ ಬರೋಣ ಬನ್ನಿ, ನೋಡಿಕೊಂಡು ನಮ್ಮ ಚರ್ಚೆ ಮುಂದುವರಿಸೋಣ. ಹೆಂಗಿದೆ ನೋಡಿ ಕೋಟೆ, ಹೆಂಗೆ ಕಟ್ಟಿದ್ರು, ಏನು ಕತೆನೋ ಅಲ್ವಾ. ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು, ಎಲ್ಲೂ ಯಾರೂ ಇಲ್ಲ. ಬಟ್ ಆವಾಗ ರಿಜಿಸ್ಟ್ರ್ ಮಾಡೋಕ್ಕೂ ಯಾವುದೋ ಫೋಟೋಸು ಗೀಟೋಸು ವೀಡಿಯೋ ಏನೂ ಇರಲಿಲ್ಲ, ಹೇಗಿದ್ರು ಏನು ಕತೆ ಅಂತ. ಬಟ್ ಪೇಂಟಿಂಗ್ ಒಂದು ಇರ್ಬೋದು, ನಮ್ಗೆ ಯಾವುದೂ ಲಭ್ಯ ಇಲ್ಲ ಪರ್ಟಿಕ್ಯುಲರಾಗಿ ಇದನ್ನು ಕಟ್ಟಬೇಕಾದ್ರೆ ಮಾಡಿರೋಂಥ ಪೇಂಟಿಂಗ್ ಏನಿಲ್ಲ. ಅಂದರೆ ಒಂದು ಸತಿದು ಅಲ್ವಲ್ಲ, ಈಗ ಫಾರ್ ಎಕ್ಸಾಂಪಲ್ ಮದಕರಿ ನಾಯಕರು ಒಬ್ಬರೇ ಕಟ್ಟಿದರೆ ಒಂದು ರಿಜಿಸ್ಟರ್ ಆಗ್ತಿತ್ತು. ಇದು ಎಷ್ಟೋ ಶತಮಾನಗಳಿಂದ ಒಬ್ಬೊಬ್ಬರೇ ರಾಜರೆಲ್ಲ ಡೆವಲಪ್ ಮಾಡ್ಕೊಂಬಂದಿದ್ದು ಇದು ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ. ನೋಡಿ, ಸಂಪಿಗೆ ಮರ ಕಾಣಿಸ್ತಾ ಇದೆ. Beautiful beautiful. ನನಗೆ ಈ ವ್ಯೂ ತುಂಬ ಇಷ್ಟ ಗುರು. ಈ ಉಯ್ಯಾಲೆ ಕಂಬ ಹಿಂದೆ ಈ ಮಂಟಪಗಳು, ಇನ್ನು ಚೂರು ಈ ಕಡೆ ಲೆಫ್ಟ್ ಹೋದರೆ ಎರಡು ಮಂಟಪ ಕಾಣಿಸುತ್ತೆ. ಸಾಕತ್ತಾಗಿದೆ ಮಾತ್ರ. ಓಕೆ, ನಾನೇನು ಹೇಳ್ತಾ ಇದ್ದೆ, ಒನಕೆ ಓಬವ್ವ ವಿಚಾರ ಮಾತಾಡ್ತಿದ್ವಿ. ಓಕೆ, 1799ರಲ್ಲಿ ಬ್ರಿಟಿಷ್ ಸರ್ಕಾರ ಬರುತ್ತೆ. ಸೊ ನೆಕ್ಸ್ಟು 1947 ತನಕ ಬ್ರಿಟಿಷ್ ಸರ್ಕಾರದಲ್ಲಿ ನಮ್ಮ ಚಿತ್ರದುರ್ಗ ಇತ್ತು. ಅವರು ಚಿತ್ರದುರ್ಗ ಅಂತ ನನ್ನ ನಾಲ್ಗೆ ತಿರುಗ್ತಿರ್ಲಿಲ್ವಲ್ಲ, ಚಿತ್ರದುರ್ಗ್ ಈ ಥರ ಎಲ್ಲ ಹೇಳೋರು. ಆವಾಗ ಸ್ವಲ್ಪ ಈ ಕೋಟೆ ನೋಡಿ, ಈ ಥರದ್ದೆಲ್ಲ ಒಂದು ಕನ್ಸ್ಟ್ರಕ್ಷನ್ಸ್ ಎಲ್ಲ ಆಗಿತ್ತು. ಏನೋ ಆಫೀಸ್ ಥರ ಚೇಂಬರ್ಗಳಿದೆಲ್ಲ, ರೂಮ್ಸ್ಗಳು, ಅಡ್ಮಿನಿಸ್ಟ್ರೇಟಿವ್ ಆಫೀಸು ಈ ಥರದ್ದೆಲ್ಲ ಆಗಿದ್ದು ಬ್ರಿಟಿಷರ ಕಾಲದಲ್ಲಿ. ಆವಾಗ ಒಂದಿಷ್ಟು ಡೆವಲಪ್ಮೆಂಟ್ ಆಗಿತ್ತು. ಅಪ್ಪ ಹೇಗಿದೆ ನೋಡಿ, ಮೇಲ್ಗಡೆ ಎಲ್ಲ ಫುಲ್ಲು ಕನ್ಸ್ಟ್ರಕ್ಷನ್ ಇತ್ತು, ಇವಾಗೆಲ್ಲ ಬಿದ್ದೋಗಿದೆ. ಜಸ್ಟ್ ಇಮ್ಯಾಜಿನ್ ಹೇಗಿದ್ದಿರ್ಬೋದು ಆಗ ಅಂತ. ಇವತ್ತಿಗೂ ಈ ಗೋಡೆ ಎಲ್ಲ ಅಷ್ಟೇ ಗಟ್ಟಿಗೆ, ಇದನ್ನು ಯಾರೂ ತೋರಿಸಿರಲ್ಲ ಸಾಮಾನ್ಯ, ಇಲ್ಲಿ ಯಾರೂ ಬರೋಕ್ಕೂ ಹೋಗಲ್ಲ ಇಲ್ಲಿ ಸಂದು ಅಂತ. ಗಟ್ಟಿ ಇದೆ ಗೋಡೆ ಮಾತ್ರ ಇವತ್ತಿಗೂ.
ಆಗಿನ ಕಾಲದ ನೀರಿನ ವ್ಯವಸ್ಥೆ ಹೇಳೋದೇ ಬೇಡ ನೋಡಿ. ಗೋಪಾಲ ಸ್ವಾಮಿ ಹೊಂಡ ಅಲ್ಲೂ ಆ ಕಡೆ ಒಂದು ಕಾಣಿಸ್ತಿದೆಯಲ್ಲ ಲೆಫ್ಟ್ ಸೈಡ್ ಅದೊಂದು. ಬಟ್ ಅದ್ರ ಕೆಳಗಡೆ ಗೋಪಾಲ ಸ್ವಾಮಿ ಹೊಂಡದಿಂದ ಇಲ್ಲಿಗೆ ನೀರು, ಇಲ್ಲಿಂದನೇ ಹೊರಗಡೆ ನೋಡಿ ಆ ಕಡೆ ಚೇಂಬರಿಂದ ಕೆಳಗಡೆ ಒನಕೆ ಓಬವ್ವನ ಕಿಂಡಿ ಹತ್ರ ಹೋಗೋ ನೀರು ಇಲ್ಲಿಂದನೇ ಹೋಗೋದು. ಸೊ ಇಲ್ಲಿ ತಣ್ಣೀರು ದೋಣಿ ಅಂತ ಒಂದಿದೆ, ಒಂದು ತೋರಿಸ್ತೀನಿ, ಅದು ಆ ಕಡೆ ಇದೆ. ಇದು ಅಕ್ಕ ತಂಗಿಯರ ಹೊಂಡ. ಯೂಶ್ವಲಿ ಈ ಥರ ಅಕ್ಕ ತಂಗಿಯರ ಹೊಂಡದ್ದು ತುಂಬ ಕಡೆ ಸ್ಟೋರಿ ಕೇಳಿದ್ದೀನಿ, ಬೇರೆ ಬೇರೆ ಕಡೆನೂ ಅಕ್ಕ ತಂಗಿಯರ ಹೊಂಡ ಅಂತ ಇದೆ. ಅದೇ ಥರನ ಇದು ಅಥವಾ ಒಂದು ಇದು ಬೇರೆನಾ ನನಗೆ ಅಷ್ಟೊಂದು ಇದ್ರ ಬಗ್ಗೆ ಮಾಹಿತಿ ಯಾರು ಇದ್ದರೆ ಕಾಮೆಂಟ್ಸ್ ಮಾಡಿ. ಓಕೆ, ಈಗ ಬನ್ನಿ ಒನಕೆ ಓಬವ್ವ ಕಿಂಡಿ ಕಡೆ ಹೋಗೋಣಂತೆ. ತಣ್ಣೀರು ದೋಣಿ ಇದು. ಇಲ್ಲಿ ಯಾವಾಗಲೂ ಈ ಜಾಗ ಕೂಲಾಗಿರುತ್ತೆ, ಆ ನೀರು ಕೂಡ ತುಂಬ ಸ್ವೀಟಾಗಿರುತ್ತೆ.
ನೋಡಿ ಎಷ್ಟೆಷ್ಟು ದೊಡ್ಡ ಹೊಂಡ ಇದೆ.
ಕೊನೆಗೂ ಒನಕೆ ಓಬವ್ವ ಕಿಂಡಿ ಹತ್ರ ಬಂದಿದ್ದೀವಿ.
ಫುಲ್ ಕೆಳಗೆ ಜಾರುತ್ತೆ.
ನಾನು ಮೆಟ್ಲು ನೋಡ್ಕೊಂಡೇ ಬರ್ತದೆ, ನೀನು ನೋಡ್ಕೊ ಹುಷಾರು. ಓಕೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಒನಕೆ ಓಬವ್ವ ಕಿಂಡಿ. ಇದು ಹನುಮಾನ್ ದೇವಸ್ಥಾನ. ಸೊ ಇಲ್ಲಿ ಇದ್ರ ಹಿಂದ್ಗಡೆನೆ ಅವರಿದ್ದರು ಅನ್ನೋ ಒಂದು ಕತೆ. ಸೊ ಇದು ಒನಕೆ ಓಬವ್ವನ ಕಿಂಡಿ. ಸೊ ಇಲ್ಲೆಲ್ಲ ಹಾಕಿದ್ದಾರೆ. ತುಂಬ ಜನ ವಿಶ್ಲೇಷಣೆ ಮಾಡ್ತಿದ್ರಲ್ಲ ಒನಕೆ ಓಬವ್ವ ಇರೋದೇ ಸುಳ್ಳು ಅಂತ. ಅದಕ್ಕಿಂತ ಮುಂಚೆ ಈ ವಿಚಾರ ತಿಳ್ಕೊಳ್ಳಿ.
ತುಂಬ ಜನಕ್ಕಿರೋ ಮಿಸ್ಕನ್ಸೆಪ್ಷನ್ ಏನಂದ್ರೆ, ಒನಕೆ ಓಬವ್ವರು ಇಲ್ಲಿ ಶತ್ರುಗಳನ್ನ ಸಾಯಿಸಿದಾದ್ಮೇಲೆ ಆಮೇಲೆ ಶತ್ರುಗಳು ಇಲ್ಲಿ ಮುಂದ್ಗಡೆ ಒನಕೆ ಓಬವ್ವರನ್ನ ಸಾಯಿಸ್ತಾರೆ ಅನ್ನೋದೊಂದು ಸಿನಿಮಾಗಳಲ್ಲಿ ತೋರಿಸ್ಬಿಟ್ಟು ಮಿಸ್ಕನ್ಸೆಪ್ಷನ್ ಇದೆ. ಆ್ಯಕ್ಚುಲಿ ಅದು ತಪ್ಪು. ಆ್ಯಕ್ಚುಲಿ ಒನಕೆ ಓಬವ್ವರು ಈ ಯುದ್ಧ ಎಲ್ಲ ಆಗಿ ಒಂದು ವರ್ಷ ತನಕನೂ ಬದುಕಿರ್ತಾರೆ. ಆಮೇಲೆ ಅವರು ಕಾಯಿಲೆ ಬಂದ್ಬಿಟ್ಟು ಸಾಯ್ತಾರೆ ಅನ್ನೋದು ಇತಿಹಾಸದಲ್ಲಿದೆ. ಈ ಮಧ್ಯದಲ್ಲಿ ಮದಕರಿ ನಾಯಕ ಅವ್ರು ಬಂದ್ಬಿಟ್ಟು ಕೇಳ್ಕೊಳ್ತಾರೆ, ನಿನಗೇನು ಬೇಕು ಅಂತ ಅಂದಾಗ ಇವ್ರ ಹೆಸರಲ್ಲಿ ಅಂದ್ರೆ ಇವ್ರ ಮನೆತನದ ಹೆಸರಲ್ಲಿ ಒಂದು ವೀಳ್ಯ ಬೇಕು ಅಂತ ಕೇಳ್ತಾರೆ. ವೀಳ್ಯ ಅಂದ್ರೆ ಇಲ್ಲಿ ಚಿತ್ರದುರ್ಗದಲ್ಲಿ ಉತ್ಸವಗಳಾಗ್ಲಿ ಜಾತ್ರೆಗಳಾಗ್ಲಿ ಒಂದು ದೇವರಿಗೆ ಅವ್ರ ಹೆಸರಲ್ಲಿ ವೀಳ್ಯ ಸಮರ್ಪಣೆ ಮಾಡೋದು ಒಂದು ಶ್ರೇಷ್ಠತೆ ಅಂತ ತಿಳ್ಕೊಂಡಿರ್ತಾರೆ. ಆ ವೀಳ್ಯ ಬೇಕು ಅಂತ ಕೇಳ್ಕೊಂಡಾಗ ಇಲ್ಲಿವರೆಗೂ ಇವತ್ತಿಗೂ ಅವ್ರ ಹೆಸರಲ್ಲಿ, ಅವ್ರ ಮನೆತನದ ಹೆಸರಲ್ಲಿ ಒಂದು ವೀಳ್ಯ ಹೊರಡ್ತಾರೆ. ಇದು ನಿಜವಾದ ಇತಿಹಾಸ.
ಈ ಹಿಂದೆ ತುಂಬ ಜನ ಡಿಸ್ಕಷನಲ್ಲಿ ಮಾಡ್ತಾಯಿದ್ರು, ಅಂದರೆ ಒನಕೆ ಓಬವ್ವ ಅನ್ನೋದೇ ಒಂದು ಪಾತ್ರ, ಅದು ಕಾಲ್ಪನಿಕ ಪಾತ್ರ ಅಂತ. ಆಮೇಲೆ ಇಲ್ಲಿ ಅಹೋಬಿಲ ಅಲ್ಲಿ ಒನಕೆ ಕಿಂಡಿ ಅಂತ ಅಲ್ಲೂ ಇದೆ. ಆಮೇಲೆ ಬೇರೆ ಬೇರೆ ಕಡೆ ಒನಕೆ ಕಿಂಡಿ ಅಂತ ತುಂಬ ಕಡೆ ಇರೋದ್ರಿಂದ ಇಲ್ಲೂ ಆ ಥರ ಹೆಸರು ಬಂತು ಅನ್ನೋದು ಒಂದು ಚರ್ಚೆ ಇದೆ. ಅದಕ್ಕೆಲ್ಲ ಮೀರಿ ಇಲ್ಲಿರೋ ಒಂದು ಪುರಾವೆ ಏನು ಅಂದರೆ, ಒನಕೆ ಓಬವ್ವರ ಒಂದು ವಂಶಸ್ಥರು ಇದ್ದಾರೆ. ಸೊ ಇವತ್ತಿಗೂ ಎಲ್ಲ ಆಚಾರಗಳು ನಡ್ಕೊಂಡು ಬರ್ತಾ ಇದೆ. ಸೊ ಒನಕೆ ಓಬವ್ವರು ನಮ್ಮ ನಾಡಿಗೆ ಮಾಡಿರೋ ಅಪಾರ ಒಂದು ತ್ಯಾಗನ ನೆನೆಸ್ಕೊಂಡು ನಾವು ಮುಂದಿನ ಪೀಳಿಗೆಗಳಿಗೆ ಅದನ್ನು ಹೇಳ್ಕೊಂಡು ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ಹೋಗೋಣ. ಸೊ ಈ ಥರ ಅನ್ವಾಂಟೆಡ್ ಡಿಸ್ಕಷನ್ ಬೇಡ ಅನ್ನೋದು ನನ್ನ ವಾದ. ನೀವೇನಂತೀರ? ಕಾಮೆಂಟ್ಸ್ ಮಾಡಿ.